ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಬಾಲಕಿಯರೇ best. Udupi first, Dakshina Kannada second, ಶಿವಮೊಗ್ಗಕ್ಕೆ ಥರ್ಡ್ ಪ್ಲೇಸ್. ಫಲಿತಾಂಶದಲ್ಲಿ ಮತ್ತೆ ಹಿಂದುಳಿದ ಯಾದಗಿರಿ ಡಿಸ್ಟ್ರಿಕ್ಟ್. ರಾಜ್ಯಕ್ಕೆ ಅಂಕಿತಾ ಪ್ರಥಮ, ಮೇಧಾ ಶೆಟ್ಟಿ ದ್ವಿತೀಯ ಸ್ಥಾನ. ಮುಧೋಳ ತಾಲೂಕಿನ Ankita Basappa out of out. 624 ಅಂಕ ಪಡೆದ ಬೆಂಗಳೂರಿನ ಮೇಧಾ ಶೆಟ್ಟಿಗೆ ಸೆಕೆಂಡ್ ಪ್ಲೇಸ್. ಎಸ್ಐಟಿ ಬಗ್ಗೆ ರಾಜ್ಯಪಾಲರಿಗೆ ದೂರು ನೀಡಲಿರುವ ಎಚ್ಡಿಕೆ. ಎಸ್ಐಟಿ ತನಿಖೆ ಸೂಕ್ತವಾಗಿ ನಡೆಯುತ್ತಿಲ್ಲವೆಂದು ದೂರು. ಮಧ್ಯಾಹ್ನ 3 ಗಂಟೆಗೆ ರಾಜ್ಯಪಾಲರ ಭೇಟಿಗೆ ಕಾಲಾವಕಾಶ. ಜೆಡಿಎಸ್ ಪಾಲಿಗೆ ನುಂಗಲಾರದ ತುತ್ತಾಯ್ತ ಪೆನ್ಡ್ರೈವ್ ಕೇಸ್. ಭಾರೀ ಕುತೂಹಲ ಮೂಡಿಸಿರುವ ಕೋರ್ ಕಮಿಟಿ ಸಭೆ. ಜಿಟಿ ದೇವೇಗೌಡರ ನೇತೃತ್ವದಲ್ಲಿ ಎಚ್ಡಿಕೆ ಭಾಗಿ. ಏಕಕಾಲದಲ್ಲಿ 3 ಚಿರತೆಗಳು ಪ್ರತ್ಯಕ್ಷ. ತೋಟದ ಮನೆಯ ಸಿಸಿಟಿವಿಯಲ್ಲಿ ಚಲನವಲನ ಸೆರೆ. ತುಮಕೂರಿನ ತರಬೇನಹಳ್ಳಿಯಲ್ಲಿ ಹೆಚ್ಚಿದ ಆತಂಕ.